ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾಹ್ ವ ಅಲಾ ಆಲಿಹಿ ವಸುಹಬಿಹಿ ಅಜ್ಮಯೀನ್. ಅಮ್ಮಾ ಬಅದ್. ಪ್ರೀತಿಯ ಉಸ್ತಾದರೇ, ವೇದಿಕೆಯಲ್ಲಿ ಆಸೀನರಾದಂತಹ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಸದಸ್ಯರೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳೇ, ಇಂದು ನಾವು ಮುತ್ತು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನದ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಒಟ್ಟುಗೂಡಿದ್ದೇವೆ. ಅಲ್ಲಾಹು ಸ್ವರ್ಗದಲ್ಲಿಯೂ ಇದೇ ರೀತಿ ನಮ್ಮನ್ನು ಒಟ್ಟುಗೂಡಿಸಲಿ, ಆಮೀನ್. ಪ್ರೀತಿಯ ಸಹೋದರರೇ, ಈ ಪ್ರಪಂಚದಲ್ಲಿ ಅಲ್ಲಾಹು ಮೊದಲು ಸೃಷ್ಟಿ ಮಾಡಿದ್ದು ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪ್ರಕಾಶವನ್ನಾಗಿದೆ. ಆ ಪ್ರಕಾಶಕ್ಕೆ ಅಲ್ಲಾಹನು ಮುಹಮ್ಮದ್ ಎಂದು ನಾಮಕರಣ ಮಾಡಿದನು. ಮಲಕುಗಳನ್ನು ಸೃಷ್ಟಿಸುವ ಎಷ್ಟೋ ಕಾಲದ ಹಿಂದೆಯೇ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪ್ರಕಾಶವನ್ನು ಅಲ್ಲಾಹನು ಸೃಷ್ಟಿಸಿದ್ದಾನೆ. ಮನುಷ್ಯರೆಂಬ ನೆಲೆಯಲ್ಲೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ಮಲಕುಗಳಿಂತ ಅಲ್ಲಾಹನು ಉನ್ನತಿಗೊಳಿಸಿರುತ್ತಾನೆ. ಆದಮ್ ಅಲೈಹಿಸ್ಸಲಾಮರನ್ನು ಸೃಷ್ಟಿಸುವ ಮೊದಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸ್ಥಾನ ಮಹಿಮೆಗಳ ದರ್ಶನಗೊಳಿಸಿ ಅವರ ಹೆಸರನ್ನು ಅರ್ಶಿನಲ್ಲಿ ಲಿಖಿತಗೊಳಿಸಲಾಗಿತ್ತು. ಎಲ್ಲ ಪ್ರವಾದಿಗಳನ್ನು ಸೃಷ್ಟಿಸಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಕಾಶದಿಂದಾಗಿದೆ. ಆದಮ್ ಅಲೈಹಿಸ್ಸಲಾಮರು ನಮ್ಮೆಲ್ಲರ ಅಬುಲ್ ಅಜಿಸಾದ್ ಭೌತಿಕ ದೇಹದ ಪಿತಾಮಹರಾದರೆ, ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆದಮ್ ಅಲೈಹಿಸ್ಸಲಾಂ ಸಹಿತ ಸರ್ವರ ಆತ್ಮಗಳ ಪಿತರಾಗಿದ್ದಾರೆ, ಅಬುಲ್ ಅರ್ವಾಹ್. ಪೂರ್ವಕಾಲದ ಅನೇಕ ಗ್ರಂಥಗಳಲ್ಲಿ ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕುರಿತು ಪರಾಮರ್ಶಿಸಲಾಗಿದೆ. ಅನುಗ್ರಹಗಳಲ್ಲಿ ಮೊದಲ ಸ್ಥಾನವು ಪ್ರವಾದಿಗಳಲ್ಲಿ ಕೊನೆಯವರು ಆದ ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ಪೂರ್ವ ಪ್ರವಾದಿಗಳ ಧರ್ಮಗ್ರಂಥಗಳಲ್ಲಿ ಈ ರೀತಿಯಾಗಿ ವಿವರಿಸಲಾಗಿದೆ. ಇಂಜಿಲ್ ಗ್ರಂಥದಲ್ಲಿ ಅಹ್ಮದ್, ತೌರಾತ್ ಗ್ರಂಥದಲ್ಲಿ ಹಾಮಿದ್, ಜಬೂರ್ ಗ್ರಂಥದಲ್ಲಿ ಮಹಮೂದ್, ಅದೇ ರೀತಿ ನಮ್ಮ ಗ್ರಂಥವಾದ ಕುರ್ಆನಿನಲ್ಲಿ ಮುಹಮ್ಮದ್ ಎಂದು ಹೇಳಲಾಗಿದೆ. ಅಲ್ಲಾಹನು ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಹೆಸರಿನ ಮೂಲಕವೂ ಗೌರವಿಸಿದ್ದಾನೆ. ಇಷ್ಟು ಹೇಳಿ ನನ್ನ ಈ ಸಣ್ಣ ಭಾಷಣವನ್ನು ನಿಲ್ಲಿಸುತ್ತೇನೆ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.